ಇಲ್ಲಿ ಡೆಫಿನೇಷನ್ ಇದೆ, ಮತ್ತೆ ಅದಕ್ಕೆ ಉದಾಹರಣೆ ಇದೆ. ಒಂದು ಪದ್ಯ ರೂಪದಲ್ಲಿದೆ, ನಾಲ್ಕು ನಾಲ್ಕು ಸಾಲು ಪದ್ಯ. ಪೂರ್ವೋತ್ತರ ಪದಗಳು ನಾಮಪದಗಳಾಗಿರೆ. ಪೂರ್ವೋತ್ತರ
ಪದಗಳು ನಾಮಪದಗಳಾಗಿರೆ.
ಉತ್ತರ ಪದದರ್ಥವೇ ಪ್ರಧಾನವಾಗಿ ನಿಂತಿರೆ.
ಉತ್ತರ ಪದದರ್ಥವೇ ಪ್ರಧಾನವಾಗಿ ನಿಂತಿರೆ.
ಯಾವ ಸಮಾಸ ನನು ಯಾವ ಸಮಾಸ?
ಯಾವ ಸಮಾಸ ನನು ಯಾವ ಸಮಾಸ?
ತತ್ಪುರುಷ ನೀನು ತತ್ಪುರುಷ.
ತತ್ಪುರುಷ ನೀನು ತತ್ಪುರುಷ.
ಬೆಟ್ಟದಾವರೆ ಬೆಟ್ಟದಾವರೆ ದೈವ ಭಕ್ತಿ ತಲೆನೋವು, ಬೆಟ್ಟದಾವರೆ ದೈವ ಭಕ್ತಿ ತಲೆನೋವು ಆಗಿರೆ. ಬೆಟ್ಟದಾವರೆ ದೈವ ಭಕ್ತಿ ತಲೆನೋವು ಆಗಿರೆ. ದನಹರಣ ಪರಧನವು ಸ್ವಾಮಿ ದ್ರೋಹವಾಗಿರೆ. ಧನಹರಣ ಪರಧನ ಸ್ವಾಮಿ ದ್ರೋಹವಾಗಿರೆ. ಯಾವ ಸಮಾಸ ನನು ಯಾವ ಸಮಾಸ? ತತ್ಪುರುಷ ನೀನು ತತ್ಪುರುಷ.
ಕರ್ಮಧಾರಯ.
ಪೂರ್ವೋತ್ತರ ಪದಗಳು ವಿಶೇಷಣ ವಿಶೇಷ್ಯವಾಗಿರೆ. ಲಿಂಗವಚನ ವಿಭಕ್ತಿಯಿಂ ಸಮನಾಗಿ ಇರುತ್ತಿರೆ. ಯಾವ ಸಮಾಸ ನನು ಯಾವ ಸಮಾಸ? ಕರ್ಮಧಾರಯ ನೀನು ಕರ್ಮಧಾರಯ. ಇಮ್ಮಾವು ಮೆಲ್ವಾತು ಹೊಸಗನ್ನಡವೆನಿಸಿದೆ. ಅತಿ ಕುಟಿಲ ನಲ್ಗುದುರೆ ಅತಿ ಕುಟಿಲ ನಲ್ಗುದುರೆ ಕಟ್ಟೇಕಾಂತದಲ್ಲಿರೆ. ಯಾವ ಸಮಾಸ ನನು ಯಾವ ಸಮಾಸ? ಕರ್ಮಧಾರಯ ನೀನು ಕರ್ಮಧಾರಯ. ಈಗ ಹೋಗುತ್ತೆ. ಚೆನ್ನಾಗಿದೆಯಲ್ವಾ?